ಕಳೆದ ಐದಾರು ವರ್ಷಗಳಿಂದ ಸರ್ಕಾರಿದಲ್ಲಿರುವ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡದೆ ಇವತ್ತು ಯುವಕರು ತುಂಬ ಅಂದರೆ ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅಂತಂದರೆ ಅದು ಪ್ರತಿ ಒಬ್ರಿಗೂ ಗೊತ್ತು. ಯಾಕೆಂದರೆ ಪ್ರತಿಯೊಂದು ಇಲಾಖೆಯಲ್ಲಿಯೂ ಸುಮಾರು ನಲವತ್ತ್ಮೂರು ಇಲಾಖೆಯಲ್ಲಿ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಖಾಲಿ ಹುದ್ದೆಗಳಿದ್ದಾವೆ. ಪ್ರತಿ ಇಲಾಖೆಯಲ್ಲೂ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಹುದ್ದೆ ಖಾಲಿ ಇದ್ದಾವೆ. ಮತ್ತು ಟೀಚರ್ ವೇಕೆನ್ಸಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದ್ದಾವೆ. ಮತ್ತು ಆರೋಗ್ಯ ಇಲಾಖೆಯಲ್ಲಿ ಮೂವತ್ತೈದು ಸಾವಿರ ಖಾಲಿ ಹುದ್ದೆಗಳಿದ್ದಾವೆ. ಮತ್ತು ಅದ್ರ ಜೊತೆಯಲ್ಲಿ ಕಂದಾಯ ಇಲಾಖೆಯಲ್ಲಿ ಸುಮಾರು ಹನ್ನೊಂದು ಸಾವಿರ ಹುದ್ದೆ ಖಾಲಿ ಇದ್ದಾವೆ. ಪ್ರತಿ ಇಲಾಖೆಯಲ್ಲೂ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಅಂದರೆ ಈಗ ನಾವು ಏನೊಂದು ಆ, ಸರ್ಕಾರಿ ಆ, ಒಂದು ಕಚೇರಿಗೆ ಹೋದರೆ ಐವತ್ತಕ್ಕಿಂತ ಜಾಸ್ತಿ ಪರ್ಸೆಂಟ್ ಅಂದರೆ ಒಂದು ಒಂದು ಒಬ್ಬರು ಮಾಡಿ ಇಬ್ಬರು ಮೂರು ಜನ ಮಾಡೋ ಕೆಲಸನ ಒಬ್ಬೊಬ್ರು ಮಾಡ್ತಿದ್ದಾರೆ. ಆ ಒಂದು ಪರಿಸ್ಥಿತಿಲಿ ನಾವು ಕರ್ನಾಟಕದಲ್ಲಿ ನಾನು ನೋಡ್ಬೋದು. ಇದ್ರ ಸಲುವಾಗಿ ನಾವು ವಿಜಯಪುರದಲ್ಲಿ ಆರು ದಿನ ಆಯಿತು ನಾನು ಇಲ್ಲಿ ಬಂದು. ಏನಂದರೆ ಪ್ರತಿಯೊಂದು ಇಲಾಖೆಯಲ್ಲೂ ನೇಮಕಾತಿ ಆಗಬೇಕು ಮತ್ತು ವಯೋಮಿತಿ ಜಾಸ್ತಿ ಮಾಡಬೇಕು. ಅದು ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಅದು ಕಾಯಂ ಮಾಡಬೇಕು. ಯಾಕೆಂತಂದರೆ ಸಾಕಷ್ಟು ವರ್ಷಗಳಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದು thirty three years S C S T O B ಸಿಗೆ ಆಗಬೇಕು ಮತ್ತು ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸ್ ಕಾಯಂಗೊಳಿಸಬೇಕು ಮತ್ತು ಎಲ್ಲರಿಗೂ ಐದು ವರ್ಷ ವಯೋಮಿತಿ ಸಡಿಲಿಕೆ ಮಾಡಬೇಕು. ಇದ್ರ ಸಲುವಾಗಿ ಯಾಕೆ ಅಂತಂದರೆ ಕಳೆದ ನಾವು ನೋಡಿದ್ದೀವಿ ಆರು ದಿನದಿಂದ ಪ್ರತಿಯೊಂದು ಹುಡುಗರು ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅಂತಂದರೆ ಆ ಕಷ್ಟ ನಿಜವಾಗ್ಲೂ ವಿಜಯಪುರದಲ್ಲಿ ಮತ್ತು ಧಾರವಾಡದಲ್ಲಿ ನೋಡೋಕ್ಕಷ್ಟೇ ಸಾಧ್ಯ. ಯಾಕೆಂದರೆ ನಾವು ಬೆಂಗಳೂರಲ್ಲಿ ಅಷ್ಟು ಕಷ್ಟ ವಿದ್ಯಾರ್ಥಿಗಳು ನೋಡೋಕ್ಕಾಗಲ್ಲ. ಇಲ್ಲಿ ಬಂದರೆ ವಿದ್ಯಾರ್ಥಿಗಳು ಒಂದೊಂದು ಚೇರ್ ಮೇಲೆ ಆ ಒಂದು ಅಲ್ಲೇ ಆ, ಏನಂದರೆ ಒತ್ಕೊಳೋದಕ್ಕೆ ಏನು ಬೆಡ್ಶೀಟ್ ಇದೆ ಅದನ್ನು ಚೇರ್ ಮೇಲೆ ಲೈಬ್ರರಿಲೇ ಕೂತ್ಕೊಂಡು ಅಲ್ಲೇ ಸ್ನಾನ ಮಾಡಿ ಅಲ್ಲೇ ಊಟ ಮಾಡಿ ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅಂತಂದರೆ ನಾವು ಸರ್ಕಾರಕ್ಕೆ ನಮ್ಮ ಬೇಡಿಕೆನ ಈಡೇರಿಸೋ ಸಲುವಾಗಿ ಇದೇ ತಿಂಗಳು ಹನ್ನೆರಡನೇ ತಾರೀಕು ನವೆಂಬರ್ ಅಂದರೆ ಬುಧವಾರ, ನಾಳೆಲ್ಲ ನಾಡ್ದು ನಾವು ವಿಜಯಪುರದಲ್ಲಿ ಆ, ಶಿವಾಜಿ ವೃತ್ತದಿಂದ ಡಿ ಸಿ ಕಚೇರಿಗೆ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಗೆ ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ಪ್ರತಿಯೊಬ್ಬರು ಅಂದರೆ ಎಸ್ ಪಿ ಸರು, ಅದು ಲ- ಲಕ್ಷ್ಮಣ್ ನಿಂಬರ್ಗಿ ಸರು ತುಂಬ ಒಳ್ಳೆ ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಒಳ್ಳೆಯವರು. ನಾವು ನೋಡಿದ್ದೀವಿ ಲಾಸ್ಟು ಧಾರವಾಡದಲ್ಲಿ ಆ, ಶಶಿಕುಮಾರ್ ಸರ್ ಏನು ಎಸ್ ಪಿ ಇದ್ದರು, ಕಮಿಷನರ್ ಸರ್ ಇದ್ದರು, ಅವರಷ್ಟೇ ಒಳ್ಳೆ ಅಂತ ವ್ಯಕ್ತಿ ಆ, ಲಕ್ಷ್ಮಣ್ ನಿಂಬರ್ಗಿ ಸರು. ಅವ್ರ ಜೊತೆ ನಮಗೆ Ramanagouda sir, additional S P sir, ಅವರು ತುಂಬ ನಾವು ಒನ್ ಟು ಒನ್ ಚರ್ಚೆ ಮಾಡಿದಾಗ ತುಂಬ ಏನಪ್ಪ ಅಂತಂದರೆ ನಮಗೆ ಎಷ್ಟು ರೀತಿ ಯಾವ ರೀತಿ ಸ್ಪಂದಿಸ್ತಿದ್ದಾರೆ ಅಂತಂದರೆ ಒಳ್ಳೆ ಆಫೀಸರ್. ಆ್ಯಕ್ಚುಲಿ ನಾವು ವಿಜಯಪುರದಲ್ಲಿ ನಾವು ನೋಡ್ಬೋದು. ಯಾಕೆಂದರೆ ಪ್ರತಿ ಇನ್ಸ್ಪೆಕ್ಟ್ರಿಂದ ಹಿಡಿದು ಡಿ ಎಸ್ ಪಿ ಸರು ಮತ್ತು ಅಡಿಷ್ನಲ್ ಎಸ್ ಪಿ ಸರು ಮತ್ತು ಎಸ್ ಪಿ ಸರು ಎಲ್ಲರೂ ಎಷ್ಟು ಕೋಆರ್ಡಿನೇಷನಲ್ಲಿ ತುಂಬ ಒಳ್ಳೆಯವರಿದ್ದಾರೆ. ನಾನು ವಿದ್ಯಾರ್ಥಿಗಳಲ್ಲಿ ಒಂದು ಮನ್ ಮನವಿ ಮಾಡ್ಕೊತೀನಿ, ಎಲ್ಲರೂ ಅವರಿಗೆ ರೆಸ್ಪೆಕ್ಟ್ ಕೊಡಿ. ಈ ಒಂದು ಪ್ರತಿಭಟನೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಆಗಬೇಕು. ಯಾವುದೇ ರೀತಿ ಪಬ್ಲಿಕ್ಗೆ ತೊಂದರೆ ಕೊಡೋ ಅಂತ ಆಗಬಾರ್ದು. ಯಾಕೆಂದರೆ ಇದೊಂದೇ ಪ್ರತಿಭಟನೆ ಕೊನೆ ಅಲ್ಲ. ಯಾಕೆಂದರೆ ಸಾಕಷ್ಟು ಪ್ರತಿಭಟನೆ ಮಾ- ಮುಖಾಂತರ ನಮ್ಮ ಬೇಡಿಕೆ ಈಡೇರಬೇಕೇ ಹೊರತು ನಾವು ಬೇರೆಯವ್ರಿಗೆ ತೊಂದರೆ ಕೊಟ್ಟು ನಮ್ಮ ಬೇಡಿಕೆ ಈಡೇರಿಸೋಂಥ ಕೆಲಸ ಮಾಡೋಕೆ ಹೋಗ್ಬಾರ್ದು. ಶಾಂತಿಯುತ ಪ್ರತಿಭಟನೆ, ಪ್ರತಿಯೊಬ್ಬರೂ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ಶಾಂತಿಯುತವಾಗಿ ನೀವು ನಡ್ಕೊಬೇಕು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಅಷ್ಟೇ ಒಂದು ರೆಸ್ಪೆಕ್ಟ್ ಕೊಡಬೇಕು. ರೆಸ್ಪೆಕ್ಟು ತುಂಬ ಇಂಪಾರ್ಟೆಂಟು. ಅದರಲ್ಲೂ ಹೆಣ್ಮಕ್ಳು ಏನು ಬರ್ತಾರ ಅವರಿಗೆ ನಿಮ್ಮ ಗಂಡ್ಮಕ್ಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಅಕ್ಕ ತಂಗಿದಿರು ನಿಮ್ಮ ಸ್ನೇಹಿತರ ಥರ ಸಪ್ರೇಟ್ ಒಂದು ಲೈನ್ ಮಾಡಿಕೊಂಡು ಅವರಿಗೆ ಹೆಂಗೆ ನಾವು ಧಾರವಾಡದಲ್ಲಿ ಸಪ್ರೇಟ್ ಲೈನ್ ಮಾಡಿದ್ವಿ, ಅವರಿಗೆ ಒಂದು ಸ್ವಲ್ಪ ಡಿಸ್ಟೆನ್ಸ್ ಮಾಡಿದ್ವಿ, ಆ ಥರ ಒಂದು ಡಿಸಿಪ್ಲಿನ್ ಆಗಿ ಈ ಒಂದು ಪ್ರತಿಭಟನೆ ನಡೆಸ್ಕೊಡ್ಬೇಕು. ಯಾಕೆಂದರೆ ಸರ್ಕಾರಕ್ಕೆ ನಮ್ಮ ಬೇಡಿಕೆ ಏನಿದೆ ಅಷ್ಟು ಈಡೇರಬೇಕು ಪ್ರತಿಯೊಂದೂ. ಯಾಕೆಂದರೆ ಸರ್ಕಾರ ನಮ್ಮ ಬೇಡಿಕೆ ಈಡೇರ್ಬೇಕಂತಂದರೆ ದೊಡ್ಡದು ಏನೋ ದೊಡ್ಡ ದೊಡ್ಡ ಒಂದು ವೈಲೆನ್ಸ್ ಮುಖಾಂತರ ಅಲ್ಲ, ಸತ್ಯ ಮತ್ತು ಅಹಿಂಸಾತ್ಮಕವಾಗಿ ನಾವು ನಡ್ಕೊಬೇಕಾಗುತ್ತೆ. ಯಾಕೆ ಅಂತಂದರೆ ನಮ್ಮ ಬೇಡಿಕೆ ಈಡೇರಬೇಕು ಪ್ರತಿಯೊಂದು. ಯಾಕೆಂದ್ರೆ ನಾವು ನೋಡಿದ್ದೀವಿ ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇರೋದು. ನನಗಂತೂ ತುಂಬ ಒಂಥರ ಬೇಜಾರಾಗೋಯ್ತು ಇಲ್ಲಿ. ಬೇಜಾರು ವಿಜಯಪುರದಲ್ಲಂತೂ ನಾನು ನೋಡ್ತೀನಿ ಎಷ್ಟು ಬಡತನದಿಂದ ಹುಡುಗರು ವಿದ್ಯಾರ್ಥಿಗಳು ಇಲ್ಲಿ ಓದ್ ಓದಕ್ಕೆ ಬರ್ತಾ ಇದ್ದಾರೆ ಅಂತಂದರೆ, ಸರ್ಕಾರ ನಿಜವಾಗ್ಲೂ ನಮ್ಮ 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 ಮನವಿಗೆ ಸ್ಪಂದಿಸಿ ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಮತ್ತು ವಯೋಮಿತಿ ಜಾಸ್ತಿ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಎಲ್ಲ ವಿದ್ಯಾರ್ಥಿಗಳು ಮತ್ತೊಮ್ಮೆ ಕೇಳ್ಕೊತಿದ್ದೀನಿ, ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಈ ಒಂದು ಹೋರಾಟ ಯಶಸ್ವಿಗೊಳಿಸಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ಸುತ್ತಮುತ್ತ ಇರೋ ಡಿಸ್ಟ್ರಿಕ್ಸ್ ಎಲ್ಲರೂ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮ ಬೇಡಿಕೆ ಶಾಂತಿಯುತವಾಗಿ ನಮ್ಮ ಬೇಡಿಕೆನ ಈಡೇರಿಸ್ಕೊಳ್ಳೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you, ನಮಸ್ಕಾರ.